ದುಡ್ಡು ಈಸಿಯಾಗಿ ಸಿಗಲ್ಲಕ್ಕ.
ಯಾವ್ದ್ರಲ್ಲೂ ಸಿಗೋದಿಲ್ಲ ಅಲ್ವಾ ಮಗ?
ಸಿಗುತ್ತೆ.
ಅಲ್ಲ, ಕೊಡ್ತೀನಿ.
ಇಲ್ಲಿ ಮೆದುವಡ ಪ್ಲಸ್ ಪಪ್ಪಾಯ ಏನ್ ಕಾಂಬಿನೇಷನ್?
ಅಲ್ಲ. ಚಿತ್ರಾನ್ನ ಮಾಡೋಣ.
ಬೇಡ ಬೇಡ ಬೇಡ. ಅಮ್ಮ ರೆಡಿ ಆಗ್ತೈತಿ ಇಲ್ಲಿ. ಮಮ್ಮಿ, ಏನಾದ್ರು ಮಾತಾಡಿ, ನಂಗೆ ಗೊತ್ತಿಲ್ಲ.
ನಾನು ತಿಂಡಿ ಚೆನ್ನಾಗೈತೆ.
ಇವತ್ತು ಹಾಲು ಕೊಟ್ಟಿಲ್ವಾ?
ಎಲ್ಲೋ ಬಾ ಕಳ್ಳ ರಾಜ.
ರೀ ಸೀನಪ್ಪರ್ ಬರೋದು ಫಸ್ಟ್.
ಏನಾದ್ರು ಮಾತಾಡು. ಊರಿಗೆ ಬಂದಿದ್ದೀವಿ. ನಾನಿನ್ನು ಸ್ನಾನ ಆಗಿಲ್ಲ. ಮಮ್ಮಿ ಮತ್ತೆ ಪಪ್ಪ ಹೊರಗಡೆ ಹೋಗ್ತಿದ್ದಾರೆ, ನಾವು ಸ್ನಾನ ಮಾಡಿ ಹೋಗ್ತೀವಿ. ಇವರು ಸ್ನಾನ ಮಾಡ್ಕೊಂಡಿಲ್ಲ. ಹಾ, ಎತ್ವಿ ಗಲೀಜು ಇದೇ ಮಾಡ್ತೀಯ. ಇಲ್ಲಿ ಕುಶಾಲ್ ಸಿಂಗ್ ಆಡ್ ಮಾಡ್ತಿದ್ದಾನೆ, ನೋಡ್ದೆ.
ಬೆಳಗ್ಗೆ ಏನ್ ತಿಂಡಿ ಈಗಲೇ ಹೇಳಿ ಮಕ್ಕಳ.
ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ದೋಸೆ ಇಡ್ಲಿ ಬಿಟ್ಟು ಬಿಡಿ, ಸಾಕಾಯ್ತು. ಅನ್ನೋದೇನಾದ್ರು ಮಾಡಿ, ಪುಳಿಯೋಗರೆ ಮಾಡಿ. ಹೌದು. ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ ಮಮ್ಮಿ, ನಿನಗೆ ಹೆಲ್ಪ್ ಮಾಡ್ತಾ ಇದ್ದೀನಿ. ಇಲ್ಲಿ ಅಕ್ಕನ ಪಾಪು, ಹೊಟ್ಟೆಲ್ ಪಾಪು ಐತೆ.
ನನ್ನ ತಂಗಿಗೆ ಪಾಪು ಆಗಿದೆ. 1 ತಿಂಗಳ ಮೇಲೆ 5 ದಿವಸ ಆಗಿದೆ. ಅಂದರೆ ಚಿಕ್ಕಪ್ಪನ ಮಗಳು ನೋಡೋಕ್ಕೆ ಅಂತ ಬಂದಿದ್ದೀನಿ. 1 ತಿಂಗಳಾಗಿದೆ, ಕ್ಯೂಟಾಗಿದ್ದಾಳೆ. ಮೊದಲೆಲ್ಲ 3 ತಿಂಗಳಾದಮೇಲೆ ಮಕ್ಕಳಿಗೆ ಮನುಷ್ಯರ ಮೇಲೆ ಜ್ಞಾನ ಬರುತ್ತೆ ಅಂತ ಹೇಳ್ತಿದ್ರು. ಇನ್ನು 1 ತಿಂಗಳಿಗೇ ಅವ್ರ ಅಮ್ಮನ್ನ ಹೀಗೀಗೆಲ್ಲ ನೋಡ್ತಾಳೆ. ಅದಕ್ಕೆ ಪಾಪು ನೋಡ್ಕೊಂಡು ಈಗ ನಾವು ಬಂದಿದ್ದೀವಿ ಹೊಳೆನರಸೀಪುರಕ್ಕೆ. ಹೊಳೆನರಸೀಪುರದಲ್ಲಿ ಸ್ವಲ್ಪ ಕೆಲಸ ಇದೆ. ಇಲ್ಲಿ ಕೆಲಸ ಮುಗಿಸ್ಕೊಂಡು ಈಗ ನಾವು ಹೋಗಬೇಕು ನಮ್ಮೂರಿಗೆ, ಅಂದರೆ ನಮ್ಮ ಯಜಮಾನ್ರೂರಿಗೆ ಹೋಗಬೇಕು. ನೋಡಿ, ನಮ್ಮದು ಹೊಳೆನರಸೀಪುರದ್ದು ಗಾಂಧಿ ಸರ್ಕಲ್ ಹೇಗಿದೆ ನೋಡಿ. ಈಗ ಮೊನ್ನೆ ಮೊನ್ನೆ ಹನುಮ ಜಯಂತಿ ಆಯ್ತಲ್ಲ, ಅದಕ್ಕೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ನಮ್ಮೂರಿಗೆ ಹೋಗ್ತಾ ಇರೋದ್ರಿಂದ ಎಲೆ ಅಡಿಕೆನ ತೊಗೊಂಡೋಗೋಕ್ಕೆ ಅಂತ ಬಂದಿದ್ದೀವಿ. ಮತ್ತು ಇದ್ರ ಜೊತೆಗೆ ನಾನೊಂದು ವಿಭೂತಿ ಕಟ್ಟಿನೂ ಕೂಡ ತೊಗೊಂಡೆ ಮುಂಬೈಗೆ ಅಂತ. ವಿಭೂತಿ ಕಟ್ಟಿ ಇಲ್ಲಿ ಸಿಗೋದಿಲ್ಲ, ದಪ್ಪ ದಪ್ಪದು ಚಿಕ್ಕ ಚಿಕ್ಕದು ಸಿಗುತ್ತೆ, ಒಂದು 3 ಇಂಚ್ ಇರುತ್ತೆ. ಅದನ್ನೇ ಯೂಸ್ ಮಾಡ್ತಿದ್ದೆ. ಈಗ ಹೆಂಗಿದ್ರು ಹಂಗೆ ಹೋಗಿದ್ದೀನಲ್ಲ ಅಂದ್ಬಿಟ್ಟು ದಪ್ಪದೊಂದು ವಿಭೂತಿ ಕಟ್ಟಿ ತೊಗೊಂಡೆ. ಮತ್ತು ಜ್ಯುವೆಲರಿ ಶಾಪಿಗೆ ಹೋದೆ. ಜ್ಯುವೆಲರಿ ಶಾಪ್ನಲ್ಲಿ ನಾನು ಏನು ತೊಗೊಂಡೆ ಅಂತ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಮತ್ತು ಈಗ ನಾನು ಮತ್ತು ನನ್ನ ಯಜಮಾನ್ರು ನಮ್ಮ ಮನೆಗೆ ಬಂದು, ನಮ್ಮ ಮನೆ ಅಂತಂದರೆ ನಮ್ಮ ಯಜಮಾನ್ರ ಮನೆ, ಯಾರೂ ಇರಲಿಲ್ಲ. ಅಂದರೆ ನಮ್ಮ ಅತ್ತೆ ಮಾವ ಜಮೀನು ಹತ್ರ ಹೋಗಿದ್ದರು, ಬೀಗದ್ಕಿ ಮಾತ್ರ ಇಟ್ಟೋಗಿದ್ರು. ತೆಗ್ದು ಮತ್ತು ಖಾಲಿ ಜಾಲರಿ ಅಲ್ಲಿಗೆ ಹೋಗಿ ಈಗ ನಾನು ನನ್ನ ನಾದಿನಿ ಮನೆಗೆ ಬಂದಿದ್ದೀನಿ. ಅವರು ಹೊಗೆ ಸೊಪ್ಪನ್ನ ಬೆಳೀತಾರೆ ಮತ್ತು ಬೇಯಿಸ್ತಾರೆ ಕೂಡ. ಹಿಂದೆ ಇದ್ರಲ್ವ, ನಾವು ಕೂಡ ಹಿಂದೆಯೇ ಬಂದು ಅದ್ರ ಬಗ್ಗೆಯೂ ಕೂಡ ಸ್ವಲ್ಪ ಹೇಳಿದ್ದಾರೆ, ನಾವು ಕೂಡ ಕೇಳಿದ್ದೀವಿ. ಮುಂದೆ ನೋಡಿ.
ಒಂದು ಒಂದ್ಸಲ ವರ್ಷ ಎಲ್ಲ ಕಷ್ಟಪಟ್ಬಿಟ್ಟು ಒಂದ್ಸಲ ಸಿಗ್ತದೆ ಅನ್ನೋದೊಂದು
ಒಂದ್ 2 ಲಕ್ಷ 3 ಲಕ್ಷ ಹೋದ್ರೆ ಕಷ್ಟ.
ಒಂದ್ಸಲ ಇಕ್ಕಟ್ಟೆಯಾಗಿ ಸಿಗ್ತದಲ್ವರ?
ಒಂದ್ಸಲ ಖರ್ಚು ಮಾಡಿರೋದು ಈಗ ಮುರಿಯಕ್ಕೆ ಆಯಕ್ಕೆ ಅಂತ 1 ಲಕ್ಷ ಬಂದು ಹೋಯ್ತದ ಈಗ.
ಇವಾಗ
ಸೊಪ್ಪು ಮುರಿಯಕ್ಕೆ 25,000 ಕೊಟ್ಟಿದ್ದೀವಿ. ಮುರಿಯಕ್ಕೆ ಹೋಯ್ತಿಲ್ಲ ನಾನು.
ಎಲ್ಲ ಆಳ್ಕೊಟ್ಟೆ ಮಾಡಿಸಿರೋದು.
ಮತ್ತೆ
ಆದ್ರೂ ನಾನೇನು ಹೇಳ್ತೀನಿ, ರಿಸೆಪ್ಷನ್ ಊರ ಕಡೆ
ಊರ ಕಡೆ ನೋಡಿ ಕೊಬ್ಬರಿ ಕಾಯಿ ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ, ಯಾರೂ ಸಹ ಕದಿಯೋದು ಇಲ್ಲ. ಮತ್ತು ನಮ್ಮ ಇಲ್ಲಿ ಸಿಟಿಗಳಾದರೆ ಒಂದೊಂದು ಕಾಯಿನೇ ಫ್ರಿಜ್ನಲ್ಲಿ ಇಟ್ಕೊಂಡು ಅಡುಗೆ ಮಾಡ್ತೀವಿ. ಇಲ್ಲಿ ನೋಡಿ ಎಲ್ಲ ಫ್ರೆಶ್ ಆಗಿ ಸಿಗುತ್ತೆ.
ಅದು ನೀವು ಒಣಗಾಕಿದ್ರಲ್ಲ ನನಗೆ, ಅಯ್ಯೋ ಅಕ್ಕ ನನಗೆ ಕನ್ಫ್ಯೂಸ್ ಆಯಿತು, ಹಿಂದಗಡೆ ಇದ್ದಾರೇನೋ ಅನ್ಕೊಬಿಟ್ಟು.
ಓ, ನಾವು ಜ್ಞಾನನೇ ಕೊಟ್ಟರು ಸರಿಯಾಗಿ ಅಮ್ಮ ಅಮ್ಮಗ.
ನಿಮ್ಮ ಸೊಸೆದು ವಜನ್ ಜಾಸ್ತಿ ಆಗೈತೆ ನೋಡಿ.
ಚೆನ್ನಾಗಿದ್ದೀರಾ? ಏನ ಏನ್ ನೋಡ್ತೀನಿ ಅಂತ ಹಾಕ್ಸಿದ್ದೀನಿ ಜಾಲ್ರಿಯ.
ನಾವು ಬಂದು 1-1.5 ಗಂಟೆ ಆದಮೇಲೆ ನನ್ನ ತಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಬಂದರು.
ಬಂದ ಬಂದ ಮಾತಾಡ್ತೀನಿ.
ಒಂದು ತಿಂಗಳು ಫುಲ್ಲು ಇದಕ್ಕೆ ಸೌದೆ ಗುರಿ ಹಾಕ್ಬೇಕು, ಒಂದು ತಿಂಗಳು ಫುಲ್ಲು.
ಏನು ಹೇಳ್ತಿದ್ದೀನಿ ಅಂದ್ರೆ
ಒಳಗಡೆ ತುಂಬೋರ್ ಕಣವ ಎಲೆಗಳನ್ನ, ಖಾಲಿ ಆದ್ರೂ ಕಾವ್ನಲ್ಲೇ ಬೇಯಬೇಕು.
ನಮ್ಮ ಕಡೆ ಅಂದರೆ ಅಮ್ಮನ ಮನೆ ಕಡೆ ಜಮೀನಿಲ್ಲ, ಇದ್ದಿದ್ರಲ್ಲಿ ಖಾಲಿ ಭತ್ತ, ರಾಗಿ, ಇನ್ನು ಕಾಳುಗಳು ಬೆಳೀತಾರೆ. ಇಲ್ಲಿ ನಮ್ಮ ಯಜಮಾನ್ರ ಮನೆ ಕಡೆ ಜಮೀನು ಜಾಸ್ತಿ ಅಲ್ವರ, ಅಲ್ಲಿ ಎಲ್ಲ ರೀತಿಯಲ್ಲೂ ಬೆಳೆಗಳನ್ನ ಬೆಳೀತಾರೆ. ಅದಕ್ಕೆ ನನ್ನ ತಮ್ಮನಿಗೂ ಕೂಡ ಗೊತ್ತಿಲ್ಲ ಹೊಗೆ ಸೊಪ್ಪು ಏನು ಅಂದರೆ, ಮತ್ತು ನನಗೂ ಕೂಡ ಗೊತ್ತಿಲ್ಲ, ಯಾಕೆಂದರೆ ಅಲ್ಲಿ ಬೆಳೀತಾ ಇರಲಿಲ್ಲ.
ಅಕ್ಕ ಇದೆಯಾ? ಇದು ಎಷ್ಟು ವರ್ಷಕ್ಕೆ ಬರ್ತದ್ರಕ್ಕ?
ಒಂದೆರಡು ತಿಂಗಳು.
1-2 ತಿಂಗಳು ಮತ್ತೆ ನೀವು ಬೇಯಿಸ್ಬೇಕಾ?
ಇದೆಲ್ಲ ಏನಪ್ಪ ಹೊಗೆ ಸೊಪ್ಪು?
ಸ್ವಲ್ಪ ಬೇಸ ಅಲ್ಲಿ
ಕೆಜಿ 300.
ಅದೇ ಇಷ್ಟು ಚೆನ್ನಾಗೈತಲ್ಲ, ಇದ್ರ ಮೇಲೆ ಕ್ವಾಲಿಟಿ ಮೇಲೆ ತಗೋತಾರೆ.
ಮೇಲೆ 300.
ಏನೂ ಇಲ್ಲ ಅಲ್ವಾ?
ಏನು?
ಒಂದೊಂದು ತಿಂಗಳು ಬೆಲೆ ಇದೆ ಇದು.
ಇದು ಹೀಟ್ ಆಗಂದ್ರೆ
ಹೀಟ್ ಆಗೋದು ಅಷ್ಟೇನೆ. ಓ, ನಾನೇನ್ ಅನ್ಕೊಂಡಿದ್ದೆ ಅಂದ್ರೆ ಫುಲ್ಲು ಇದ್ರೊಳಗಡೆನೆಲ್ಲ ಹೊಗೆ ಇದಿರುತ್ತೆ.
ಇಲ್ಲ, ನಾನು ಹಂಗೆ ಅನ್ಕೊಂಡಿದ್ದೆ. ಆ ಹೀಟಲ್ಲಿ ಇವು ಹಣ್ಣಾಗೋದು.
ಹಣ್ಣು ಆಗಿ ಮತ್ತೆ ಬೇಯೋದು. ಇದು ಹಿಂಗೆ ಬೆಂದಿರೋದು ಇದು ಇಷ್ಟೇ, ಇದೇ ತರ.
ಬೇಯೋದು ಅಂದ್ರಕ್ಕ ಇಷ್ಟೇ ಇನ್ಫಿ
ಸೀತದಂಗೆ ಅದು ಹವದಲ್ಲ ಸೀಯದೆಯ.
ಮತ್ತೆ ಅಲ್ಲಿ ಓಪನ್ ಇಟ್ಟಿದಾರಲ್ಲ ಅವ ಕಿಟಕಿ, ಮತ್ತೆ ಅಲ್ಲಿ
ಕಿಟಕಿ ಓಪನ್ ಇರ್ಲೇಬೇಕು, ಏರ್ ತಗೊಳ್ಳೇಬೇಕು. ಏರ್ ತಗೊಂಡ್ರೆ ಮೇಕ್ ಹೋಗೋದು ಅದು.
ಅಚ್ಚಾ, ಅಲ್ಲ, ಆ ಕಿಟಕಿ ಓಪನ್ ಐತಲ್ಲ ಅಂತ.
ಕೆಲವು ಮಗ ಆದ್ರೂ ಇದ್ ನೋಡವ, ಘಾಟ್ ನೋಡವ ಇಷ್ಟಕ್ಕೆ.
ಹೌದು, ಇದಂದ್ರೆ ಹೀಟ್ ಆಗಿ ಇದಾಗ.
ಬರೀ ಇಷ್ಟೇನ ಇರೋದು, ಒಳಗಡೆ ಎಲ್ಲ ಇಲ್ಲ?
ಅಂದ್ರೆ ಕಬ್ಬಣ ಗಟ್ಟಿರು ಬೆಂದೋಯ್ತೈತೆ ನಾವು ಕಬ್ಬಣ ಅಲ್ವಕ್ಕ?
ಸುಡುತ್ತಾ ಇದು?
ಅಯ್ಯಪ್ಪ, ಸುಡೋದಿಲ್ವಾ?
ಕೈಯಾಗ ನೋಡು.
ಬೆಂದೋಯ್ತದೆ, ಬೆಂದೋಗ್ಬಿಡ್ತದೆ.
ಅದ್ರ ಹೀಟಿಗೆನೆಯ ಇದು ಬೇಯೋದೇನಲ್ವಕ್ಕ?
ಇಲ್ಲೇ ಹೀಟು ಹೊಗೆ ಇಷ್ಟೊಂದು ಬರ್ತಾ ಇದೆ.
ಅವ್ರು ಮತ್ತೆ ಇನ್ನು ಹೆಂಗ್ ಮಾಡ್ಬೇಕಲ್ವಾ?
ಸುಮ್ಮನೆ ಹೇಳೋದು. ಹ್ಞೂ, ಹೊಗೆ ಸೊಪ್ಪಿನಲ್ಲಿ 5 ಲಕ್ಷಕ್ಕೆ ದುಡಿದ್ರು ಅಂತ.
ಎಲ್ಲ ಮಾಡ್ಕೊಬೇಡಪ್ಪ.
ಹಾಂ, ಇಲ್ಲ ಅಕ್ಕ. ಅಯ್ಯೋ, ಅಲ್ವರಕ್ಕ?
ಇದು ಬೆಂದಿರೋದು.
ಇದು ಈಗ ಮಾರೋದಷ್ಟೇಯ?
ಊರಿ ಪಿಂಡಿ ಕಟ್ಟಿ ಹಾಯ್ಸಿ ಮತ್ತೆ.
ಅಚ್ಚ, ಇದಕ್ಕೂ ಕೂಡ ತುಂಬ ಕೆಲಸ ಐತೆ.
ಎಲ್ಲಿ ಬೇಯಿಸ್ಬಿಟ್ಟು ಹಂಗೆ ಕೊಡೋದಂತ ಅದು ಆರಿಸ್ಬೇಕಂತ ಮೂರ್ ತರ ಬರುತ್ತೆ ಅದು.
1,000 ಕೆಜಿ ಆಗುತ್ತಾ?
ಜಾಸ್ತಿ.
ಮಗ, ಇದರಲ್ಲಿ ಐದು ಥರ ಎಲೆ ಬರುತ್ತೆ. ಐದು ಥರ ನೋಡು, ಅವರು ಇನ್ನೆಷ್ಟು ಯೋಚನೆ ಮಾಡಿ ತೆಗಿಬೇಕು. ಐದು ಥರ ಡಿವೈಡ್ ಮಾಡ್ಬೇಕು ಈ ಎಲೆನೂ.
ಒಳ್ಳೇದು ಒಂದು ಕ್ವಾಲಿಟಿ, ಮತ್ತೆ ಅದ್ರ ಕೆಳಗಡೆ ಇನ್ನೊಂದು ಕ್ವಾಲಿಟಿ.
ನಮಗೆ ನೋಡೋಕ್ಕೆಲ್ಲ ಒಂದೇ ಥರ ಕಾಣಿಸ್ತದೆ.
ನಮಗೆ ನೋಡಕ್ ಒಂದೊಂದ್ ಥರ, ಅದು ಆರ್ಸರ್ ಬೇರೆ ಬರ್ತಾರೆ.
ಅಲ್ಲೇ ಕಾಣಿಸ್ತಾ ಐತೆ ನೋಡು, ಹಸಿರು ಐತೆ, ಮತ್ತೆ ಚೆನ್ನಾಗಿರೋದೈತೆ ಮತ್ತೆ.
ಒಂದ್ ಟನ್ನಿಗೆ 300 ರೂಪಾಯಿ ಅಂದ್ರೆ 3 ಲಕ್ಷ ಆಗುತ್ತೆ. ಒಂದ್ 3 ಟನ್ ಬೆಳೆದ್ರೆ 9 ಲಕ್ಷ ಆಗೋಗುತ್ತೆ.
ಖರ್ಚು ಇರ್ತ ಮನೆ.
ಅಂದ್ರೆ ಒಂದು 9 ಟನ್ ಒಂದ್ 4 ಲಕ್ಷ ಹೋದ್ರೂ 5 ಲಕ್ಷ ಉಳಿಯುತ್ತೆ.
ಅಷ್ಟು ಬೆಳೆಯಕ್ಕಾಗಲ್ಲಪ್ಪ.
ಹ್ಞೂ, ಅರ್ಥ ಆಗುತ್ತೆ.
ಎತ್ತು.
ತಿಂತಾರ ಆಯ್ತಾ?
ಏ, ಹೊಗೆ ಸೊಪ್ಪು ತಿಂತಾರ ಇದು? ಇದಕ್ಕೆ ಬೀಡಿ ಸಿಗರೇಟು ಇದು.
ಎಲ್ಲ ಗೊತ್ತು.
ಯಾರು?
ಕಳ್ಳ ಯಾರಾದ್ರೂ ನಿಜ ಅನ್ಕೋಬೇಕು. ಟಿಕ್ ಟಿಕ್ ಟಿಕ್. ಮುಟ್ಟು ಕುಶಾಲ ಅದನ್ನ. ಹಾಂ, ಇವನು ಅವಾಗ ಕೇಳ್ತಾ ಇರೋನು, ಅಲ್ಲಿ ಇದೇ ಥರದ ಎಲೆದು ಎಂಥದ್ದು ಸೊಪ್ಪತ್ತದಲ್ಲ, ಒಂದು ಸಲ ನೆನಪೈತೆ ಪುಣ್ಯ, ಅದು ಮುಟ್ಟಕ್ಕೆ ಹೋಗ್ಬಿಟ್ಟು ನೋಡು ಅಕ್ಕ ಇದೇನೋ ಆಯ್ತದೆ ಅಂತ. ನಾನು ಅವಾಗ ಹೇಳ್ದೆ, ಓ ಅದಲ್ಲ ಕಣತೆ ಬಾ ಮಗನೇ ಅಂತ ಹೇಳಿದೆ. ಮುಳಿ ಇರ್ತದೆ ಚಿನ್ನು, ಎತ್ತು ಮುಳ್ಳಿರ್ತದೆ.
ಇದ್ರೊಳಗಡೆ ಹೋಗ್ಬೋದಾ?
ಮತ್ತೆ ಇನ್ನು ನೀರು ಹಾಯಿಸ್ತಾ ಇರ್ತಾ ಬೆಳ್ಕತ್ತಾ ಇರ್ಬೋದಲ್ವರಕ್ಕ? ಅಂದ್ರೆ ಈಗ ಒಂದೆಲೆ ಕಿತ್ಕೊಂಡು ಆ ಜಾಗಕ್ಕೆ ಇನ್ನೊಂದೆಲೆ ಬರುತ್ತೆ.
ಹ್ಞೂ, ಅದು ಬರೋದಿಲ್ಲ. ಇವೇ ಮತ್ತೆ ಅದೇ ಜಾಗ ಅದೇ ಥರ ಬರ್ತದೆ. ಈ ಥರ ಚುಕ್ಕಿ ಬಂದೈತೆ, ಈ ಥರ ಕಲರು, ಈ ಕಲರ್.
ಮತ್ತೆ ನಾವು ಒಂದ್ಸಲ ಹೂವು ಬಂದ್ರೆ ಬೆಳೆಯಕ್ಕಲ್ಲ.
ಹಾಕ್ಬೋದಿರೋದು ಈಗ ತಗೊಳರ ಅವಾಗ. ಈಗ ಯಾರು ತಗೋತಾರವ? ಚೆನ್ನಾಗಿರೋ ಸೌದೆ ತಗೊಳ್ಳೋದು. ಬರೋ ನಡಿ ಒಳಗೆ.
ನೀರು ಹಾಸ್ತಾವ್ರಕ್ಕ ಇವು?
ಕರೆಂಟ್ ಬೇರೆ.
ಇವೇನಿವು?
ಅದು ಹೊಗೆ ಸೊಸಿ ಟ್ರೈ ಮಾಡ್ತೀವಲ್ಲ, ಅದು ಸೊಸಿನ ಇದಕ್ಕೆ ಹಾಕ್ತೀವಿ ನಾವು. ನೆಲಕ್ಕೆ ಹೋದವ ಕಿತ್ತು ಮತ್ತೆ ಇದ್ರೊಳಗೆ ಹಾಕಿತೀವಿ.
ಇದ್ರೊಳಗಡೆ ಹಾಕಿ.
ಪಟಾನ ಇಡ್ತಾರೆ, ರಾಗಿ ಪಟ.
ಅದು ಗೊತ್ತು. ಹಿಂಗ್ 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 ಹಿಂಗೆ ಜಾಲಿ ನೀರ್ ಹಾಕ್ತಾರೆ.
ಅದು ಅದರಿಂದ ಕಿತ್ತು ಇದಕ್ಕೆ ಕಿತ್ತು.
ಅದರಿಂದ ಕಿತ್ತು ಇದಕ್ಕಿಡೋದು ಒಂದೊಂದೇ ಗಿಡ ಒಂದೊಂದು.
ಅದೇ ಕಿತ್ತು ಇವಕ್ಕೆ ನೆಡೋದು ಹಿಂಗೆ.
ಓ, ಈಗ ಒಂದು ಒಂದಿದ್ರಲ್ಲಿರೋದು ಒಂದೇ ಸಸಿ ಆಗೋದು.
ನಾವು ಪಾನಿಪುರಿ.
ಇದ್ರೊಳಗಡೆ ಎರಡು ಮೂರು ಸಸಿ ಆಗ್ಬೋದು, ಆಗೋದಿಲ್ಲ.
ನಿಮ್ಗೆ ಅದೇ.
ಪ್ರಯೋಜನ ಇಲ್ಲ ಇದು.
ಸಖತ್ ಇದೈತೆ.
ಏ ಮಾಮ, ಅದು ಇಂಥದ್ದು.
ಅದನ್ನ ಪಟ ಹೊಡ್ದು ಪಟದಿಂದ ಇದಕ್ಕೆ ಹಾಕಿ, ಇದ್ರಲ್ಲಿ ಬೆಳೆದಾದ್ಮೇಲೆ ಭೂಮಿಗೆ ನೆಟ್ಟಿ, ಅದು ಬೆಳೆದು ಇದನ್ನ ಬೇಯಿಸಿ ಅದನ್ನ ಡಿವೈಡ್ ಮಾಡಿ ಫೈನಲ್ ಆಗಿ ನಾವು ದುಡ್ಡು ನೋಡ್ಬೇಕು.
ದುಡ್ಡು ಈಸಿಯಾಗಿ ಸಿಗಲ್ಲಕ್ಕ.
ಯಾವ್ದ್ರಲ್ಲೂ ಸಿಗೋದಿಲ್ಲ ಅಲ್ವಾ ಮಗ?
ಸಿಗುತ್ತೆ.
ಕಳ್ತನ ಮಾಡಿ.
ಇದೇ ನೋ ಗ್ರೇಡು ಕಪ್ಪುದು ಅಂದ್ರೆ.
ಅಂದ್ರೆ ಒಂದೊಂದು ಕಮ್ಮಿ ರೇಟ್ ಇಂದ.
ಒಂದೊಂದು ಕಮ್ಮಿ ಅಂದ್ರೆ ಅದೇ.
ಅಲ್ಲ ಕಣ್ರಕ್ಕ, ಇದ್ರೊಳಗಡೆಗೆ ನಾವು ಒಳ್ಳೆ ಎಲೆಗಳನ್ನು ಕೆಟ್ಟ ಎಲೆಗಳನ್ನು. ಅಚ್ಚಾ, ಆಮೇಲೆ ಇದು ನಿಮ್ಮದು.
ಮಿಕ್ಸ್ ಐತೆ ಅಂತ ಮಿಕ್ಸ್ ಗ್ರೇಡು ಅಂತ ವಾಪಸ್ ಕಳಿಸ್ತಾರೆ.
ಅಂದರೆ ನಮ್ದು ಆಮೇಲೆ ವ್ಯಾಲ್ಯೂ ಕಮ್ಮಿ ಆಯ್ತದಲ್ವರ?
ಇದು 299ಕ್ಕೆ ಹೋಗಿರೋದು 1 ಕೆಜಿಗೆ ಈ ಥರ.
1 ಕೆಜಿಗೆ 299 ರೂಪಾಯಿ, ಬಾಪ್ರೆ.
ಹಿಂಗೆ ಇರಬೇಕು, ಚೆನ್ನಾಗಿರ್ಬೇಕು.
ಆದರೂ ನಮ್ಮ ದೇಶ ಎಲ್ಲಾನು ಬಂದ್ ಮಾಡ್ತರು, ಸಿಗರೇಟು ಕುಡಿಯೋದು ಮಾತ್ರ ಬಂದ್ ಮಾಡಲಿಲ್ಲ.
1 ಕೆಜಿ ತಗೊಂಡೋಗಿ ಏನ್ ಮಾಡ್ಕತ್ತಾರೆ? ಪುಟ್ಟಿಗೆ ತಗೊಂಡೋಗಿ.
<laughs> ಏನು ಮಾಡ್ತೀಯಪ್ಪ ಅದನ್ನು? ಅಯ್ಯೋ.
ಮಾರ್ಕೆಟ್ ಇರೋದೇ ನಮ್ಮ ಕಡೆ.
ಅಚ್ಚಾ, ನೀನು 1 ಕೆಜಿ ಮಾರ್ಬೇಕಾ?
ಕೆಜಿ ಮಾರ್ಬಿಟ್ಟು ಏನ್ ಮಾಡ್ತೀಯ ಮುಂದರ? ಕೆಜಿ ಮಾರ್ಬಿಟ್ಟು ಮುಂದೆ ಏನ್ ಮಾಡ್ತೀಯ? ಸೇವ್ ಮಾಡ್ತೀಯಾ? ಇನ್ನೊಂದು ಕೆಲಸ ಐತೆ ಬಿಡಿ.
ಕುದ್ರಕ್ಕ.
ಒಂದು 15 ದಿವಸ ಆಗೈತಿ.
ಹಾಂ, ಗಿಣ್ಣಲ್ಲ ಐತೆ?
ಇಲ್ಲ.
ಇಲ್ಲ.
ಅದು ಉಣ್ಕೊಬಿಟ್ಟಿತ್ತು ರಾತ್ರಿ ಹೊತ್ತು ಹಾಕೊಂಡು.
ಮತ್ತು ನೀವು ತಿನ್ಲೇ ಇಲ್ಲ ಗಿಣ್ಣ?
ಮಾಡಿದ್ದು.
ಮಾಡಿದ್ರು.
ಇದು ಕೊಣನಾ?
ಹ್ಮ್.
ಹಾ.
ಬೇಕಿತ್ತಾ?
ಏನ?
ಎಲ್ಲ ಕೇಳಿದೆ ಅಕ್ಕ. ನಾನು ಯಾವಾಗ ಬಂದರು ಹಾಗೆ ಇದಕ್ಕೆ ಮೂರನೇ ಸಲ ಬಂದಾಗ್ಲೇನೋ ಇಟ್ಟಿದ್ರು ಅನ್ಸ್ತದೆ, ನಮ್ಮಮ್ಮ ಮಾಡಿದ್ರು.
ತಿಂತಡೆ ಅವ್ರದ್ದು ಹಾಕಿತ್ತು, ಅವ್ರದ್ದು ಎತ್ತು. ಇದು ರಾತ್ರಿ ಟೈಮ್ ಹಾಕಿತ್ತಾ, ಬೆಳಗ್ಗೆ ಹೊತ್ತಿಗೆ ಉಣ್ಕೊಬಿಟ್ಟಿತ್ತು ಗೀಬಲ್ಲೆಲ್ಲ.
ಚಿನ್ನು, ಹೋಗು ಮಗ, ಲಡ್ಕ.
ಜಾಸ್ತಿ ಎಂಬಕರಿಂದ ಇಷ್ಟ.
ಮುತ್ತೆ ಕೊಡ್ತಾನೆ ಬೇಕಾದ್ರೆ, ಹೇಳ್ಬಿಡಿ ಬೇಕಾದ್ರೆ ಮುತ್ತೆ ಕೊಡೋಕ್ಕೆ. ಮದುವೆ ಮಾಡ್ಸಕ್ಕೆ ಅದು ಅವನ ಜಾತಿನೇ, ಹುಡುಗನೇ.
ಹಲೋ.
ಅರೆ ಈ ಮುಟ್ಟಲ್ಲ ಅಂದ್ರೆ ಹಂಗೆ ಇಷ್ಟ ನೋಡಕ್ಕೆ.
ನಿನಗೆ ಹುಡುಗ.
ಹಲೋ.
ಇವರು ಬಫೆಲೋ ಅಲ್ವಾ?
ಹಲೋ. ಹಾ, ಬೋಲಾ.
ಬಫೆಲೋ ಬಚ್ಚ.
ಊರ ಕಡೆ ನೀವು ಯಾವ ಊರಿಗಾದರೂ ಹೋಗಿ ಬೇಸಿಗೆ ಬೇಕಾದ ಹೂವು, ತರಕಾರಿ ಮತ್ತು ಹಣ್ಣಿಂದು ಗಿಡ ಮರಗಳು ಇದೆಲ್ಲ ಪಕ್ಕದಲ್ಲೇ ಬೆಳೆಸ್ಕೊಂಡಿರ್ತಾರೆ. ಒಂದು ವಾರ ಸಂತೆಗೆ ಹೋಗಲಿಲ್ಲ ಅಂದರೂ ಕೂಡ ಏನೋ ಒಂದು ನಾವು ಮಾಡ್ಕೊಂಡು ತಿನ್ಬೋದು ಅನ್ನೋಷ್ಟು ತರಕಾರಿ ಮತ್ತು ಪೂಜೆಗೆ ಹೂವು ಎಲ್ಲ ಬೆಳೆಸಿರ್ತಾರೆ. ಬೇಡ, ಕಣ್ಣಿಗಾರ್ತದೆ ಭತ್ತ ಮೇಲೆ ಕಣ್ಣಿಗಾರತ್ತು. ಬಡಿ ಬಡಿ ಎತ್ವಿ, ಅಣ್ಣನ ಕಣ್ಣಿಗಾರ್ತದೆ ಮಗನೇ. ಚುಚ್ತದೆ ಚುಚ್ತದೆ ಮಗ ಕಾಲಿಗೆ. ಚಿನ್ನು.
ಏನೋ ತಿನ್ಸ್ಬೇಡ ಅಂತ.
ಏನ್ ತಿನ್ಸದವ?
ಹೋಗ್ಬೇಕಾದ್ರೆ ತಿನ್ಸ್ಬೇಕಾದ್ರೆ ತಿಂದವ.
ಮಗ.
ಪಾನಿಪುರಿಯ.
ನಾವು ಹೋಟ್ಲ್ ಕರ್ಕೊಂಡು ಹೋದ್ರೆ ಹೋಟೆಲ್ ಬೇಡ ಅಂದ್ರು.
ಪಾನಿಪುರಿ ತಿನ್ಕೊಂಡು ಬಂದವ ಅವ್ವ. ಖುಷ್ ಪುಣ್ಯ, ಎಷ್ಟು ಮಿದುವಡ ತಿಂದಿದ್ ನೀನು? ಅದೇ ಎಷ್ಟು ಹೇಳು ಲೆಕ್ಕ ಮಾಡ್ಕೊಂಡು. ಐದು ಮಿದುವಡ ತಿಂದು ಮತ್ತೆ ಪಾನಿಪುರಿ ತಿನ್ನೋ ಹೊಟ್ಟೆ ಸಿಕ್ಕಿತ್ತು.
ಆರೇಳು ತಿಂದವಳೆ.
ಅಲ್ಲ, ನಾನು ಅಷ್ಟು ಹೇಳಿದ್ದೀನಿ ಮಗ. ಚಲೋ, ಅದನ್ನ ತಿನ್ನೋ, ಅರ್ಧ ರೋಲ್ ಮಾಡ್ಕೊಂಡು ಮಗ, ರೋಲ್ ಮಾಡ್ಕೊ, ರೋಲ್ ಹಂಗೆ ಹಾಕಲ್ಲ.
ನಾನು ಹೇಳ್ತಿದ್ದೆ.
ಹಾಂ ಚಿನ್ನು, ಖುಷ್ಪುಣ್ಯ ರೋಲ್ ಮಾಡ್ತೀನಿ.
ನಾನು ಹೇಳ್ತಿದ್ದೆ.
ನಂಗೆ ಗೊತ್ತಾಯ, ಆದರೂ ಅದಷ್ಟು ಸಿಹಿಯಾಗಿಲ್ಲ.
ಇಷ್ಟ ಆಗೋದಿಲ್ವಾ?
ಹಾಂ, ಅಲ್ಲಿ ನನಗೆ ಗೊತ್ತು, ಅಲ್ಲಿ ಪಾನಿಪುರಿ ತುಂಬಿಸ್ಕೊಂಡು ಬಂದಿದ್ದೀರಿ ಅಂತ.
ನಾನು ಖಾರನೇ ಏನಾದ್ರು ಮಾಡ್ಬೋದಿತ್ತು.
ಓ, ಖಾರನೇ ಅಂದ್ರೆ ಅಲ್ಲಿ ತುಂಬೇದಲ್ಲ ಟ್ಯಾಂಕ್.
ವಡೆ ಗಿಡೆ ನಾನು ಇದನ್ನೇ ಮಾಡೋದು.
ಚಿನ್ನು, ಹತ್ತಂಗಿಲ್ಲ, ಹತ್ತಂಗಿಲ್ಲ, ಅದು ಮಿಲ್ಕ್ ಲಿಕ್ವಿಡ್ ವಜನ್ ಮಾಡೋದದು.
ಮಾಡ್ಬೋ ಹತ್ತು ಅಥವಾ ಮಾಡೋ ನಡೀತದೆ.
ಮಾಡುವಾಗ ಮಾಡು.
ಬೇಡ, ಹಾಳು ಮಾಡಬೇಡ, ಅದು ಅಂಟಿದು ಅಲ್ಲ, ಅತ್ತೆದಲ್ಲ, ಬೇರೆಯವ್ರದ್ದು.
ನಿಂದು ಜಿಯೋ ಸಿಮ್?
ಹಾ. ಅಚ್ಚಾ, ಜಿಯೋ ನೋಡ್ರಿ, ಜಿಯೋ ಅಂದ್ರೆ ಹೇಳಿದ್ದೇವೆ ಅದು.
ಅದು ಏರ್ಟೆಲ್ಗೆ ಇದು ಮಾಡೋದಲ್ವಾ?
ಎತ್ತು.
ಹಾ.
ಬಾ. ಅದ್ರ ಹಿಡ್ಕೊಂಡು ನೆಲ.
ಬಾರಣ, ಬರಕಂತ ಆಗ ಹೇಳುವ.
32.
ಹಾ, ಏನ?
32 ಆಗಿಲ್ಲ, ಲೀಟ್ರ್ ಅಲ್ವಾ ಅದು, ಲೀಟ್ರು.
ಕಡೆ ಒಂದ್ ನಿಮಿಷ, ಏನ ಏನ ಇರೋ ಬಜಾರಿ ಕೆಲಸ ಐತೆ.
ಇರೋದಿಲ್ಲ ನೀವು.
ತಿನ್ನೋದಿಲ್ಲ ಅಕ್ಕ. ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಬಿಡಿದ್ದೀರ.
ಅದ್ರ ಮೇಲೆ ಬೀಳ್ಬೋದು.
ಅಯ್ಯೋ ಬೇಡ, ಚುಚ್ತದೆ, ಕಣ್ಣಿಗಿಣ್ಣಿಗೆ ಚುಚ್ಚತ್ತ ಮೇಲೆ. ಬೇಡ ಕಣವ, ಕಪ್ಪು ಕಲರ್ ಪ್ಯಾಂಟ್ ಅಲ್ವಾ ಚಿನ್ನು, ಕುತ್ಕೋಬೇಡಿ. ಹೋಗ ಕೊಟ್ಟೆ ಅಲ್ವಾ, ಅದು ಹಂಗೆ ಅಂಟ್ಕೊಂಡಂಗೆ ಆಯ್ತದೆ.
ಹಂಗೆಲ್ಲ ಅಲ್ಲೇ ಪರ್ಮನೆಂಟ್ ಆಗಿರೋದು ಅಂತ.
ಕಾಣಿಸ್ತು ಮುಖ, ಕಾಣಿಸ್ತು ಮುಖ, ಕಾಣಿಸ್ತು ಮುಖ. ಓ, ಭಾರಿ ಹೀರೋ ಮುಖ ಅಂತ ಮಾಡ್ತೀಯ ಮಾಮ ನೀನು.
ಸೆಲ್ಫಿ ಕ್ಯಾಮ್ರಾ ತೆಗಿ.
ಹಾ, ಕಾಣಿಸಲ್ಲ ನಾ ಹೇಳಿ.
ಸೆಲ್ಫಿ ಕ್ಯಾಮ್ರಾ ಸಾಕು.
ಕುಡಿ.
ನಾನು ಮೊದಲು ಸಣ್ಣನಿದ್ದಾಗ ಸಣ್ಣನಿದ್ದಾಗ ರವಿ ಮಾಮ, ಅದನ್ನ ಸಣ್ಣನಿದ್ದಾಗ ಹುಳ್ಳು ಮಾಮ ಕೈಲಿ ಕುತ್ಕೊಂಡು ತಿಂದಿದ್ದು. ಅದೇನೋ ಗುಂಡಿ ಬಗ್ದ. ಇದೇನು ರವಿ ಮಾಮ?
ಇದ್ರು ಗೊತ್ತಾ?
ರವಿ ಮಾಮ.
ಮಾಮ, ಇಟ್ಕೊಳ್ಳಿ.
ಕಾಡ
ಮಾಮ, ಅಲ್ಲಿ ಅಂದ್ರೆ ನೀರೆಲ್ಲ ಫುಲ್ ಕೆಳಗಡೆ ಎಲ್ಲ ಹೋಗೋಕ್ಕಾಗಲ್ಲ ಈ ಕಾಡಲ್ಲಿ.
ರವಿ ಮಾಮ, ಅದು ಕಾಡ.
ಖಂಡಿತ ಅನ್ಸುತ್ತೆ.
ಇಲ್ಲ, ಕಾಡಲ್ಲ ಮಾಮ, ಅದು ನೀರು. ಮ್ಯಾಂಗ್ರೂವ್ ಫಾರೆಸ್ಟ್ ಐತೆ.
ಅಣ್ಣವ್ರದ್ದು ಇದಕ್ಕ ಅಂದರೆ ಒಟ್ಟಿನಲ್ಲಿ ಇದನ್ನ ಏನು ಮಾಡೋರು ಹಂಗೆ ಬಿಡು.
ಅರೇ.
ಹಾಂ, ಸರಿ ಸರಿ, ಊಟ ಮಾಡ್ತೀವಿ.
ತಲೆ ಇಲ್ಲ ಪಾಪು, ನನಗೂ ಹೆದರಿಕೆನೆಯ.
ನಿನ್ಗೇನ್ ಮಾಡಂಗಿಲ್ಲ.
ಅಲ್ರಿ ಶಿವು, ಇಟ್ಕೊಳ್ರಿ ರೀ.
ಈಗ ನಾವು ಅವ್ರ ಮನೆಗೆ ಬಂದ್ವು. ಅವ್ರ ಮನೆ ಲಾಕ್ ಆಗಿತ್ತು. ಈಗ ಅಲ್ಲಿಂದ ನಾವು ಹೋಗ್ತಾ ಇದ್ದೀವಿ ಅಜ್ಜಿ ಮನೆ. ಅಜ್ಜಿ ಮನೆ ಅಂದರೆ ನಮ್ಮ ಅತ್ತೆಯ ತಾಯಿ ಮನೆ, ಅಂದರೆ ನಮ್ಮ ಯಜಮಾನ್ರನ್ನ ಅಮ್ಮನ ಅಮ್ಮನ ಮನೆ. ಅವರು ಕೂಡ ಇಲ್ಲೇ ಇರೋದು. ಅವ್ರನ್ನ ಮಾತಾಡ್ಸ್ಕೊಂಡಿದ್ದಾದಮೇಲೆ ಇನ್ನು ನಮ್ಮ ಅತ್ತೆ ಮಾವನೂ ಕೂಡ ಜಮೀನಿಂದ ಬಂದರು. ಅವರನ್ನು ಕೂಡ ಮಾತಾಡ್ಸ್ಕೊಂಡು ನೋಡಿ ಅಲ್ಲೊಂದು ಸುಮಾರು ಹೊತ್ತು ಕೂತ್ಬಿಟ್ಟು ಇನ್ನು ಮಕ್ಕಳನ್ನ ಕರ್ಕೊಂಡು ನನ್ನ ತಮ್ಮ ಊರಿಗೆ ಹೋಗ್ತಾನೆ. ಈಗ ಮತ್ತು ನಾವು ಸ್ವಲ್ಪ ಹೊತ್ತು ಆದಮೇಲೆ ನಾವು ಕೂಡ ಊರಿಗೆ ಹೋಗ್ತೀವಿ. ನಾವು ಅಂದರೆ ಇವ್ರ ಪಪ್ಪ ನಾನು ಸ್ಕೂಟಿನಲ್ಲಿ ಬಂದಿದ್ವಿ. ಇನ್ನು ಮತ್ತೆ ಸ್ವಲ್ಪ ಹೊಳೆನರಸೀಪುರದಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ನಾವು ಮನೆಗೆ ಹೋಗುವಷ್ಟರೊಳಗಡೆ ನಮಗಾಗಿತ್ತು 7:30, ಕತ್ತಲೆ ಆಗಿತ್ತು. 7:30 8 ಗಂಟೆನೇ ಆಗಿತ್ತು ಅಂತ ಅನಿಸುತ್ತೆ. ಇನ್ನು ಅಪ್ಪ ಬೆಳಗ್ಗೆ ನಳ್ಳಿ ತಂದಿದ್ದರು. ನನ್ನ ಮಗಳಿಗೆ ನಳ್ಳಿ ಅಂದರೆ ಇಷ್ಟ ಅಲ್ಲ, ನಳ್ಳಿ ಸಾಂಬಾರು ಯಾವಾಗಲೂ ಕೂಡ ಮಿಸ್ ಮಾಡೋದಿಲ್ಲ. ಹೋದಾಗೆಲ್ಲ ನಳ್ಳಿ ಸಾಂಬಾರು ಮಾಡೇ ಮಾಡ್ತಾರೆ. ಇನ್ನು ಅವರೆಲ್ಲ ಊಟ ಮಾಡಿ ಮಲ್ಕೊಂಡ್ರು. ಇನ್ನು ನಂದು ಉಪವಾಸ ಆದ್ದರಿಂದ ನಾನು ಸಿಂಪಲ್ ಸಾಂಬಾರಿನಲ್ಲಿ ಊಟ ಮಾಡಿ ಪೂಜೆ ಮಾಡಿ ಮುಗಿಸ್ದೆ. ಈಗ ಎಲ್ಲರೂ ನೋಡಿ ಸಾಲಾಗಿ ಮಲ್ಕೊಂಡಿದ್ದಾರೆ. ಎಲ್ಲರೂ ಜೊತೆಯಲ್ಲೇ ಮಲಗಬೇಕು ಅಂತ ಅಂದ್ಬಿಟ್ಟು ದಟ್ಟ ಹಾಸ್ಕೊಂಡು ಮಲ್ಕೊಂಡಿದ್ದಾರೆ ನೋಡಿ. ನಮ್ಮಮ್ಮ, ಯತ್ವಿಕ್ ಅಂದರೆ ನನ್ನ ತಂಗಿ ಮಗ, ಇನ್ನು ಕುಶಾಲ್, ಪುಣ್ಯ ಮತ್ತು ನಮ್ಮಪ್ಪ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಕೂಡ ಚಿಕ್ಕ ಚಿಕ್ಕದಾಗಿ ಒಂದು ವ್ಲಾಗ್ನ ಮಾಡಿಟ್ಕೊಂಡಿದ್ದೀನಿ. ಮುಂದೆ ವ್ಲಾಗುಗಳು ನೆಕ್ಸ್ಟ್ ಬರುತ್ತೆ. ಬಾಯ್.